Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಇತ್ತೀಚೆಗಷ್ಟೇ ಎರಡು K S R T C ಬಗ್ಗೆ ವಿಡಿಯೋಗಳನ್ನ ಹಾಕಿದ್ದೆ. ಮಳವಳ್ಳಿನಲ್ಲಿ ನಡೆದಿರ್ತಕ್ಕ ನಡೀತಾ ಇರ್ತಕ್ಕಂಥ ಟ್ರ್ಯಾಕ್ ಟ್ರೈನಿಂಗ್ ಬಗ್ಗೆ ನಾನು ನಿಮಗೆ ವಿಡಿಯೋನ ಹಾಕಿದ್ದೆ. ಮತ್ತು ವಿಡಿಯೋದಲ್ಲಿ ಇನ್ನೊಂದು ವಿಚಾರನೂ ನಾನು ನಿಮಗೆ ತಿಳಿಸಿದ್ದೆ. ಫ್ರೆಂಡ್ಸ್, ಇಲ್ಲಿ ಟ್ರೈನಿಂಗ್ ನಡೀತಾ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗಳನ್ನ ಅವ್ರನ್ನ ನಾನು ಮಾತಾಡಿಸಿ ಮಾತಾಡಿಸಿದ್ವಿ. ನಮ್ಮ ಕಡೆಯಿಂದ ನಾನು ಹೋಗೋದಕ್ಕಾಗಿರಲಿಲ್ಲ, ಒಬ್ಬರು ಹೋಗಿ ನನ್ನ ಕಡೆಯಿಂದ ಮಾತಾಡಿದ್ದಾರೆ ಅವ್ರ ಹತ್ರ. ಅವರು ಸ್ವಂತ ಅಭಿಪ್ರಾಯನ ಹೇಳ್ಕೊಂಡಿದ್ದಾರೆ. ಮುಂದೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಊಟದ ವ್ಯವಸ್ಥೆ ಇದೆಯಾ ಅಂತ ಕೇಳ್ತಾ ಇದ್ದೀರಿ. ಊಟದ ವ್ಯವಸ್ಥೆ ಹೇಗಿದೆ, ವಸತಿ ವ್ಯವಸ್ಥೆ ಹೇಗಿದೆ, ಮತ್ತು ಅಲ್ಲಿ ಟ್ರ್ಯಾಕ್ ಟ್ರೈನಿಂಗ್ನ ಚೆನ್ನಾಗಿ ಹೇಳ್ಕೊಡ್ತಿದ್ದಾರಾ ಹೇಗೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಅವರು ಸ್ವಂತ ಅಭಿಪ್ರಾಯನ ಏನು ಹೇಳಿದ್ದಾರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅವ್ರದ್ದೇ ಅಭಿಪ್ರಾಯಗಳಾಗಿರುತ್ತೆ. ನಾನು ಮುಂದೆ ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ. ನೀವು ಈಗ ಏನು ನೋಡ್ತಾ ಇದ್ದೀರಾ, ಇದೇ ಏಯ್ಟ್ ಟ್ರ್ಯಾಕ್ ಟ್ರೈನಿಂಗು ಸ್ಟೂಡೆಂಟ್ಸು ತೊಗೊಳ್ತಾ ಇರೋದನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಇದೇ ಏಯ್ಟ್ ಟ್ರ್ಯಾಕ್ ಟ್ರೈನಿಂಗ್ ಆಗಿರುತ್ತೆ.
ಹಾಯ್ ಬ್ರೋ,
ಆಯ್ತು ಸರ್.
ಚೆನ್ನಾಗಿದ್ದೀರಾ?
ಹೌದು ಸರ್, ಚೆನ್ನಾಗಿದೆ ಸರ್.
ಎಲ್ಲಿಂದ ಬಂದಿರೋದು ನೀವು?
ನಾವು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗೌರಿಬಿದನೂರು ತಾಲೂಕು.
ಗೋರಿಹುಂದೂರು. ಬಟ್ ಇಲ್ಲಿ ಮಳವಳ್ಳಿಲಿ ಟ್ರ್ಯಾಕ್ ಟ್ರೈನಿಂಗು ನಿಮಗೆ ಯಾರು ಹೇಳ್ಕೊಟ್ರು ಇದೆ ಅಂತ?
ಸರ್, ಸಂತೋಷ್ ಭಾಯ್ ಬುಸ್ನವ್ರು ಇದ್ದಾರಲ್ಲ, ಅವರು ಲಿಂಕ್ ಓಪನ್ ಮಾಡಿ, ಆ ಯೂಟ್ಯೂಬ್ ಓಪನ್ ಮಾಡಿ, ಆ ಯೂಟ್ಯೂಬಲ್ಲಿ ಕಂಡ್ಕೊಂಡು, ಫೋನ್ ನಂಬರ್ ಕಂಡ್ಕೊಂಡು, ಈ ಪ್ರಕಾಶ್ ಸರ್ ಅವರು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು.
ಹಾಂ, ಓಕೆ ಓಕೆ
ಅವ್ರ ನಂಬರ್ ಫೋನ್ ಮಾಡಿ ಕೇಳಿ ಇಲ್ಲಿ ಬಂದಿದ್ದಕ್ಕೆ ನಮಗೆ ಅನುಕೂಲ ಆಯಿತು ಸರ್.
ಓಕೆ ಓಕೆ. ಹೌದಾ? ನೀವು ಎಷ್ಟು ದಿವಸ ಆಯ್ತು ಬಂದು ಇಲ್ಲಿಗೆ?
ನಾವು ಬಂದು ನಾಲ್ಕು ದಿವಸ ಆಯಿತು.
ನಾಲ್ಕು ದಿವಸ ಆಯಿತಾ? ಟ್ರೈನಿಂಗ್ ತಗೋತಾ ಇದ್ದೀರಾ?
ಹಾಂ, ತೊಗೊಂಡೋಗಿ ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಾ? ಹೌದಾ? ತುಂಬ ಇಷ್ಟ ಆಯಿತಾ?
ತುಂಬ ಇಷ್ಟ ಇದೆ ಎಲ್ಲ.
ಮತ್ತು ಊಟ ತಿಂಡಿ?
ವಸತಿ ಸೌಲಭ್ಯ, ಊಟ.
ಹಾಂ, ಇಲ್ಲೇ ಮ ಇಲ್ಲೇ ಆಲ್ಟಿಂಗಾ ನೀವು?
ಹಾಂ, ಇಲ್ಲೇ ಹೇಳ್ತೀನಿ ಸರ್.
ಹೌದಾ? ರೂಮೆಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್.
ಹಾಂ
ಎಲ್ಲ ಫೆಸಿಲಿಟೀಸು ಸೂಪರ್ ಆಗಿದೆ.
ಹಾಂ, ಓಕೆ ಓಕೆ.
ಊಟ, ಹಾಸಿಗೆ, ಮಾಮೂಲಿ ಏನು ವಸತಿ ಸೌಲಭ್ಯಗಳಿದಾವೋ ಎಲ್ಲ ತುಂಬ ಚೆನ್ನಾಗಿದೆ.
ಹೌದಾ? ಮತ್ತು ಟ್ರ್ಯಾಕ್ ಟ್ರೈನಿಂಗ್ ಕೊಡ್ತಾ ಇದ್ದಾರಲ್ಲ ನಮ್ಮ ಮಾಸ್ಟರ್ಸ್ಗಳೆಲ್ಲ, ಯಾವ ಥರ ನಿಮಗೆ ಒಪ್ಲೇಸ್ ಇದೆ? ಓಕೆನಾ?
ಎಲ್ಲ ಪಾ ಎಲ್ಲ ಪಾಸಿಟಿವ್ ಸರ್.
ಚೆನ್ನಾಗಿದೆಯಾ?
ಚೆನ್ನಾಗಿ ಕೊಡ್ತಿದ್ದಾರೆ ಎಲ್ಲ ಟ್ರೈನಿಂಗ್ ಎಲ್ಲ.
ಹೌದಾ? ತುಂಬ ಇಷ್ಟ ಆಯ್ತಲ್ವಾ?
ಎಲ್ಲ ತುಂಬ ಚೆನ್ನಾಗಿ, ತುಂಬ ಇಷ್ಟ ಆಯಿತು.
ಓಕೆ. ಮತ್ತು ನೀವು ಏನಾದ್ರು ನಿಮ್ಮ ಕಡೆಯಿಂದ ಏನಾರು ನಮ್ಮ ಇಲ್ಲಿಗೆ ಹೇಳೋ ಅಂಥ ಮಾಹಿತಿ ಏನಾರು ಇದೆಯಾ?
ನಾವು ಯಾರನ್ನಾರು ಹುಡುಗರಿದ್ರೆ ಇಲ್ಲ ಸರ್, ಯಾರಾದ್ರೂ ನಮ್ಮ ಕಡೆಯಿಂದ ಹುಡುಗರು ಇದ್ರೆ ಅವ್ರನ್ನ ರೆಫರ್ ಮಾಡಿದ್ರೆ ನಾವು ಮಳವಳ್ಳಿ.
ನೀವು ಕೊಡೋಂಥ ಮಾಹಿತಿ ಬರ್ ಹಾಂ ಹಾಂ ಹೌದು, thank you. ಅಂದರೆ ನಿಮ್ಗೆ ಅಷ್ಟು ಇಷ್ಟ ಆಗಿದೆ ನಮ್ಮ ಮಳವಳ್ಳಿ ಡಿಪೋ?
ಇಷ್ಟ ಆಗಿದೆ.
ಓಕೆ.
ತುಂಬ ಟೆಕ್ನಿಕ್ಸು, ಒಂಥರ ಐಡಿಯಾಗಳು ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ.
ಅಂದರೆ ಟ್ರೈನಿಂಗ್ ಚೆನ್ನಾಗಿದೆ. Okay okay, thank you.
ಅಂದ್ರೆ ತುಂಬಾ ಕೂಲಾಗಿ ಹೇಳ್ತಿದ್ದಾರೆ ಎಲ್ಲ.
ಹಾಂ. ಹಾಗೆ ಮತ್ತೆ ನಿಮ್ಮ ಹೆಸರು ಕೇಳಲಿಲ್ಲ, ಬೇಜಾರು ಮಾಡ್ಕೋಬೇಡಿ, ಈಗ ಕೇಳ್ತಾ ಇದ್ದೀನಿ.
ನನ್ನ ಹೆಸರು ನರಸಿಂಹಮೂರ್ತಿ.
ಓಕೆ, ಹೌದಾ? Okay sir, thank you.
ನೀಟಾಗಿ ಇದು ಮಾಡ್ಕೋದು ಹಂಗೆ ಅಡ್ಡಾಡಲೇ ಮಾಡು.
ಹಾಂ ಸರ್, ನಿಮ್ಮ ಊರು?
ಸರ್, ನಮ್ಮ ನಂಜನಗೂಡು ತಾಲೂಕು ಶುಗರ್ ಫ್ಯಾಕ್ಟ್ರಿ ಹತ್ರ ಮಲ್ಲುಪುರ ಅಂತ ಹೇಳಿ.
ಹಾಂ, ನಿಮ್ಮ ಹೆಸರು ಸರ್?
ಸರ್, ವೀರಭದ್ರ ಸ್ವಾಮಿ ಕೆ ಅಂತ.
ಯಾರು ಸರ್ ಇಲ್ಲಿ ಇನ್ಫಾರ್ಮ್ ಮಾಡಿದ್ದು ನಿಮಗೆ ಇಲ್ಲಿ ಮಳವಳ್ಳಿ ಟ್ರ್ಯಾಕ್?
ನಾವು ಟ್ರ್ಯಾಕ್ ಟ್ರೈನಿಂಗ್ ತಗೋಬೇಕು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ವಿ.
ಹಾಂ
ಮಾಡಿದಾಗ ಮಳವಳ್ಳಿ ಟ್ರ್ಯಾಕ್ ಅಂತ ಹೊಡೆದಾಗ ವೆಬ್ಸೈಟ್ ಓಪನ್ ಆಯಿತು.
ಓಕೆ.
ಅದನ್ನು ನೋಡಿದ್ವಿ. ಕೆಲವರು ಪೋಲ್ ಇಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲಿ ಬಂದ್ವಿ.
ಹಾಂ ಹಾಂ
ಫಸ್ಟು ಶನಿವಾರ ಬಂದೆ.
ಹ್ಞೂ
ಬಂದು ಎಲ್ಲ ಒಳಗಡೆ ನೋಡಿದೆ, ಕೇಳಿದೆ, ಕಳಿಸ್ಕೊಟ್ರು. ಒಳಗಡೆ ಟ್ರ್ಯಾಕ್ ಎಲ್ಲ ನೋಡಿ ಅದಾದ ನಂತರ ಅಲ್ಲೇ ಅವತ್ತೇ ಅಡ್ಮಿಷನ್ ಆದೆ ನಾನು.
ಹ್ಞೂ
ಅವತ್ತೇ ಇಲ್ಲಿ ಬಂದು ನೋಡಿದ್ಮೇಲೆ ಸೋಮವಾರ ಬಂದೆ, ಚೆನ್ನಾಗಿದೆ ಟ್ರ್ಯಾಕು, ಸೂಪರಾಗಿ ಟ್ರೈನರ್ಗಳು ಮಾಸ್ಟರ್ಗಳು ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಯಾಕೆಂದರೆ ಇಷ್ಟ ಆಯಿತಾ ನಿಮ್ಗೆ? ನೋಡಿ ಹೆಂಗೆ ಅನಿಸ್ತು? ಮಾಡ್ಬೋದು ಅನಿಸ್ತಾ? ಹ್ಞೂ ಹಾಂ,
ಒಬ್ಲೈಸಿಂಗ್ ಚೆನ್ನಾಗಿದೆ. ಬಂದು ಊಟ ತಿಂಡಿ ನಮಗೂ ಓಕೆ ಸರ್.
ಊಟ ತಿಂಡಿ ಎಲ್ಲ ಹೆಂಗಿದೆ? ಉಳ್ಕೊಳ್ಳೋ ವ್ಯವಸ್ಥೆ?
ಯಾಕಂದರೆ ನಾವು ಆಲ್ಟಿಂಗ್ ವ್ಯವಸ್ಥೆ ಇಲ್ಲ, ನಾವು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀವಿ.
ಓಕೆ.
ಆಲ್ಟಿಂಗ್ ವ್ಯವಸ್ಥೆಯನ್ನು ಅಂದರೆ ನೋಡ್ತಾ ಇದ್ದೀವಿ.
ಹ್ಞೂ
ಬೆಡ್ಗಳು ಎಲ್ಲ ಚೆನ್ನಾಗಿದೆ. ಸ್ನೇಹಿತರಿದ್ದಾರೆ ಅಲ್ಲಿ, ಅವ್ರನ್ನ ಮೀಟ್ ಮಾಡೋಕೆ ಹೋದಾಗ ಒಂದು ಹತ್ತು ನಿಮಿಷ ಕೂತಿ ನಾನು ರೆಸ್ಟ್ ಮಾಡಿದ್ದೀನಿ. ಪರವಾಗಿಲ್ಲ ಅನ್ನಿಸ್ತು, ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ.
ಹ್ಞೂ
ಬರ್ಬೋದು ಬರೋರು. ಅದಾದ ಖಂಡಿತ ನಾನು ರೆಫರ್ ಮಾಡಿದ್ದೀನಿ.
ನಿಮ್ಮಂಥ ಕಲಿಯೋರು, ಆಸಕ್ತಿ ಇರೋರೆಲ್ಲ ಬಂದಿಲ್ಲಿ.
ಇಲ್ಲಿ ನಮ್ಮ ಕಡೆಯಿಂದನೂ ಮೂರ್ನಾಲ್ಕು ಜನ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಇದ್ದರೆ ನಾವು ರೆಫರ್ನ ಖಂಡಿತ ಮಳವಳ್ಳಿ ಟ್ರ್ಯಾಕ್ ಟ್ರೈನಿಂಗ್ಗೆ ಹೇಳ್ತೀನಿ ನಾನು.
Okay, thank you sir, thank you so much.
Friends, ಇವಾಗ ನೀವು ಏನು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಎಸ್ ರಿವರ್ಸು ತರಬೇತಿನ ತಗೊಳ್ತಾ ಇದ್ದಾರೆ.
ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನನ್ನ ಹೆಸರು ರೇವಣಯ್ಯ ಬಾಳಿ ಅಂತ.
ರೇವಣ್ಣ ಎ ಬಾಳಿ.
ಬಾಳಿ ಹಾಂ.
ಯಾವ ಊರಿಂದ ಬಂದಿದ್ದೀರಿ ಸರ್?
ನಾವು ಗುಲ್ಬರ್ಗದಿಂದ ಬಂದೀವಿ ಸರ್.
ಗುಲ್ಬರ್ಗದಿಂದ ಬಂದಿದ್ದೀರಾ ಸರ್. ಇಲ್ಲಿ ನಿಮಗೆ ಮಳವಳ್ಳಿ ಟ್ರೈನಿಂಗ್ ಸೆಂಟ್ರು ಇದೆ ಅಂತ ಹೆಂಗೆ ಗೊತ್ತಾಯ್ತು ಸರ್?
ಸರ್, ನಾವು ಯೂಟ್ಯೂಬ್ನಲ್ಲಿ ನೋಡಿದ್ದೀವಿ.
ಹ್ಞೂ
ಆಯಿತು, ಸರಿಯಾಗಿ ಕಲಿಸ್ತಾರೆ, ಚೆನ್ನಾಗಿದೆ, ಟೀಚಿಂಗ್ ಚೆನ್ನಾಗಿದೆ ಅಂತ ಅಂತ ನೋಡಿ ನಾವು ಬಂದೀವಿ ಸರ್.
ಯೂಟ್ಯೂಬಲ್ಲಿ ನೋಡಿದ್ದೀರಾ, ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಅಂತ ಇನ್ಫಾರ್ಮೇಷನ್ ಇತ್ತು, ಸೊ ಹಂಗಾಗಿ ಬಂದಿದ್ದೀರಾ. ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಬಂದಿದ್ದೀರಾ ಸರ್?
ಸರ್, ನಾವು ನಾಲ್ಕು ಜನ, ಮೂರು ಜನ ಬಂದೀವಿ.
ಮೂರು ಜನನು ಹಾಂ, ಗುಲ್ಬರ್ಗದಿಂದನೇ ಬಂದಿದ್ದೀರಾ ಸರ್.
ಇನ್ನೊಬ್ಬರು ನಾಲ್ಕು ಜನ ಇರ್ತಾರೆ.
ತಮ್ಮ ಹೆಸರು ಸರ್? ಸರ್ ತಮ್ಮ ಹೆಸರು?
ಭದ್ರು ಅಂತ.
ಹಾಂ ಸರ್, ಇಲ್ಲಿ ಟೀಚಿಂಗ್ ಹೆಂಗೆ ಹೇಳ್ಕೊಡ್ತಾ ಇದ್ದೀರಾ ಸರ್? ಇಲ್ಲಿ ಚೆನ್ನಾಗಿದೆಯಾ?
ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನಿಮಗೆ ಇಲ್ಲಿ ನೋಡಿ ಖುಷಿ ಆಯಿತಾ? ಹೆಂಗೆ ಅನಿಸ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ
ಚೆನ್ನಾಗಿದೆ. ಎಷ್ಟು ದಿನ ತೊಗೊಂಡಿದ್ದೀರಿ ಸರ್ ಟ್ರೈನಿಂಗ್?
ಸರ್. ಎರಡು ವಾರ.
ಎರಡು ವಾರ ತೊಗೋತಾ ಇದ್ದೀರಾ? Okay sir. ಮತ್ತು ಇಲ್ಲಿ ಇಲ್ಲೇ ಸ್ಟೇ ಆಗಿದ್ದೀರಾ ಸರ್ ಹೆಂಗೆ?
ಹಾಂ, ಇಲ್ಲೇ ಸ್ಟೇ ಇದೆ.
ಹಾಂ, ವಸತಿ ಊಟ ಸೌಲಭ್ಯ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಮತ್ತು ಎಲ್ಲರೂ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಹ್ಞೂ ಹ್ಞೂ Okay, thank you sir, thank you sir.
ಆಗ್ಬಾರ್ದು ಪೋಲ್ಗೆ. ಯಾಕೆಂದ್ರೆ ನೀವು ಒಂದಡಿ ಎರಡಡಿ ಗ್ಯಾಪ್ ಇಟ್ಕೊಳ್ಳಿಲ್ಲ ಅಂದ್ರೆ ಆ ಇಲ್ಲಿಂದ ಹಿಂದಕ್ಕೆ ಹತ್ತು ಅಡಿ ಇದೆ ಬಾಕಿ.
ನೀವು ಹಿಂಗೆ ಅಂದ್ಬಿಟ್ರೆ ವೀಲ್ ಇಲ್ಲೇ ಇರುತ್ತೆ, ಬಾಡಿ ಆಚೆ ಈಚೆ ಹೋಗುತ್ತೆ. ಬಾಡಿ ಯಾಕೆ ಆಚೆ ಈಚೆ ಹೋಗುತ್ತೆ? ಅದು ಡಿಸ್ಟೆನ್ಸ್ ಜಾಸ್ತಿ ಇದೆಯಲ್ಲ ಬಾಡಿದು, ಅದರಿಂದ ಶೇಕ್ ಆಗುತ್ತೆ. ನೀವು ಒಂದೊಂದೇ ನೂರ ಸೆಟ್ ಮಾಡ್ಕೋಬೇಕು. ಹಿಂಗೆ ಹೋಯ್ತಾ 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 ಹಿಂಗೆ ಕಟ್ಟಿಂಗಲ್ಲಿ ಒಂದೊಂದೇ ನೂರ ಒಂದೊಂದೇ ನೂರಲ್ಲಿ ಹಿಂಗೆ ಸೆಟ್ ಮಾಡ್ಕೋಬೇಕು. ಇಲ್ಲಿಂದ ಅಲ್ಲಿ ಗಂಟ ಪಿಕಪ್ ಮಾಡ್ಕೋಬೇಕು. ಇದು ನಿಮಗೆ ಸ್ಟ್ರೈಟ್ ಸಿಗುತ್ತೆ ಇಲ್ಲಿಂದ ಅಲ್ಲಿ ಗಂಟ, ಆಯಿತಾ? ಆ ಮಾವ ಮಾಡಿದ್ಮೇಲೆ ಅಲ್ಲಿಂದ ಕಟ್ಟಿಂಗು ಈ ಕಡೆ ಕ್ರಾಸ್ ಗಂಟ ನಿಧಾನಕ್ಕೆ ಬನ್ನಿ, ಅಲ್ಲಿಂದ ಇಲ್ಲಿ ಗಂಟ ಸ್ಟ್ರೈಟ್ ಸಿಗುತ್ತೆ, ಅಲ್ಲಿ ಪಿಕಪ್ ಆಗ್ಬೇಕು. ಸ್ಲೋ ಮೋಷನಲ್ಲಿ ಪಿಕಪ್ ಆಗ್ಬೇಕು.
ಸರ್ ನಮಸ್ತೆ.
ನಮಸ್ಕಾರ, ಶಿವಕುಮಾರ್ ಜೆ ಅಂತ, ತುಮಕೂರು.
ಸರ್ ನಿಮ್ಮ ಹೆಸರು? ಶಿವಕುಮಾರ್. ಎಲ್ಲಿಂದ ಬಂದಿರಾ ಸರ್ ತಾವು? ತುಮಕೂರಿಂದ ಬಂದಿದ್ದೀರಾ ಸರ್. ಇಲ್ಲಿ ಮಳವಳ್ಳಿ ಟ್ರೈನಿಂಗ್ ಸೆಂಟ್ರ್ ಇದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ನಮ್ಮ ಸ್ನೇಹಿತರೊಬ್ರು ಇದೇ ಸಂಸ್ಥೆಯಲ್ಲಿ ಸಿಬ್ಬಂದಿಯಾಗಿದ್ದಾರೆ, ಅವ್ರು ಹೇಳಿದ್ರು ನಮಗೆ.
ಓಕೆ. ಇಲ್ಲಿ ಫೆಸಿಲಿಟಿ ಹೆಂಗಿದೆ ಸರ್? ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ?
ಫೆಸಿಲಿಟೀಸ್ ಚೆನ್ನಾಗಿದೆ, ಕ್ಲೀನ್ ಇದೆ, ಮತ್ತೆ ಟ್ರೈನರ್ಸು ಕೋಆರ್ಡಿನೇಟ್ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಓಕೆ ಓಕೆ. ಇಲ್ಲಿ ಸ್ಟೇ ಆಗಿದ್ದೀರಾ, ಅಪ್ ಆ್ಯಂಡ್ ಡೌನ್ ಮಾಡಿದ್ದೀರಾ?
ಸ್ಟೇ ಸ್ಟೇ
ಸ್ಟೇ ಆಗಿದ್ದೀರಾ. ಸ್ಟೇ ಆಗಿದ್ದರೆ ಇಲ್ಲಿ ನಿಮಗೆ ಊಟ ವಸತಿ ಮತ್ತು
ಎಲ್ಲ ಚೆನ್ನಾಗಿದೆ, ಊಟ ವಸತಿ ಸ್ಟೇ ಎಲ್ಲ ಉಳ್ಕೊಳ್ಳೋಂಥ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆಯಾ? ನಮ್ಮ ಗುರುಗಳೆಲ್ಲ ಹೆಂಗೆ ಚೆನ್ನಾಗಿ?
ಹಾಂ, ಗುರುಗಳೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲ ಟ್ರೀಟ್ ಮಾಡ್ತಾರೆ ಚೆನ್ನಾಗಿ.
ಓಕೆ. ಏನೇ ತಪ್ಪಿದ್ರು ತಿದ್ದಿ ಹೇಳ್ಕೊಡ್ತಾರಲ್ವ?
ಹಾಂ, ಎಲ್ಲ ತಿದ್ದಿ ಹೇಳ್ಕೊಡ್ತಾರೆ.
ಇನ್ನು ಯಾರಿಗಾರು ರೆಫರ್ ಮಾಡೋದಾದ್ರೆ ಏನು ಹೇಳ್ತೀರಾ ಸರ್?
ಮಳವಳ್ಳಿಗೆ ಹೋಗಿ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ okay, thank you sir. Sir ನಮಸ್ತೆ.
ನಮಸ್ತೆ.
ಸರ್ ನಿಮ್ಮೂರು?
ನಮ್ಮೂರು ಮಂಗಳೂರು, ಪುತ್ತೂರು.
ಮಂಗಳೂರು ಪುತ್ತೂರಾ?
ಹಾಂ, ನಮಗೆ ಮೂವತ್ತೈದು ಮೂವತ್ತೈದು.
ನಿಮ್ಮ ಹೆಸರು ಸರ್? ಏ ಹೆಸ್ರು ಹೆಸ್ರೇನು ಹೇಳಿ ಸರ್?
ಹೆಸರು ಅಂದರೆ ವಸಂತ ವಸಂತ್ ಕುಮಾರ್.
ವಸಂತ್ ಕುಮಾರ್.
ವಸಂತ್ ಕುಮಾರ್.
ಸರ್ ಇಲ್ಲಿ ಮಳವಳ್ಳಿ ಟ್ರೈನಿಂಗ್ ಸೆಂಟ್ರ್ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ನಾನು ಅದು ನಮ್ಮ ಗ್ರೂಪಲ್ಲಿ ಇತ್ತು, ಕೆ ಎಸ್ ಆರ್ ಟಿ ಗ್ರೂಪಲ್ಲಿ ನೋಡಿಕೊಂಡು ನಂಬರ್ ಫೋನ್ ಮಾಡಿ ಬಂದೆ.
ಓಕೆ ಸರ್, ಎಷ್ಟು ದಿವಸ ಆಯ್ತು ಸರ್ ನೀವು ಬಂದು?
ನಾನು ಮೂರು ದಿನ ಆಯಿತು ಬಂದು.
ಮೂರು ದಿವಸ ಆಯಿತು.
ಹಾಂ, ಮೂರು ದಿನ.
ಇಲ್ಲೇ ಉಳ್ಕೊಂಡಿದ್ದೀರಾ ಸರ್?
ಹಾಂ, ಎಲ್ಲ ಇರ್ತದೆ.
ಹೆಂಗಿದೆ ಸರ್ ಇಲ್ಲಿ ಫೆಸಿಲಿಟೀಸ್ ಎಲ್ಲ?
ಫೆಸಿಲಿಟಿ ಚೆನ್ನಾಗಿದೆ.
ಹಾಂ,
ನಾನು ನನಗೆ ತೊಂದರೆ ಇಲ್ಲ.
ಊಟ ತಿಂಡಿ ಎಲ್ಲ ಅಡ್ಜಸ್ಟ್ ಆಗಿದೆ ಸರ್?
ಹಾಂ, ಹೋಟೆಲ್ ಆಗ್ತದೆ.
ಆಗಿದೆಯಾ? ಇಲ್ಲಿ ಟೀಚರ್ಸ್ ಎಲ್ಲ ಹೆಂಗೆ ಹೇಳ್ಕೊಡ್ತಾರೆ ಸರ್ ನಿಮಗೆ? ಹೆಂಗೆ
ಟೀಚರ್ಸ್ ಅಂದರೆ ಕೋಚಿಂಗ್ ಎಲ್ಲ ಚೆನ್ನಾಗಿ ಹೇಳಿಕೊಡ್ತಾರೆ.
ಕೋಚಿಂಗ್ ಎಲ್ಲ ಹೇಗೆ ಹೇಳ್ಕೊಡ್ತಾರೆ? ಚೆನ್ನಾಗಿ. ನಿಮ್ಮ ತಪ್ಪಾಗಿದ್ರೆ?
ತಪ್ಪಿದರೆ ತಪ್ಪಾಗಿದ್ದರೆ ಇನ್ನೊಮ್ಮೆ ಎರಡು ಸಲ ಜಾಸ್ತಿ ಹೇಳಿಕೊಡ್ತಾರೆ, ಏನಾದರೂ ಗೊತ್ತಿಲ್ಲ ಅಂದರೆ.
ಹಾಂ, ಓಕೆ. ಹ್ಞೂ ಒಟ್ನಲ್ಲಿ ಇಲ್ಲಿ ಚೆನ್ನಾಗಿ ಕಲಿಬೋದು ಅಂತ ಅಂತೀರ?
ಚೆನ್ನಾಗಿ ಕಲಿಬೋದು, ನಾನು ಕಲ್ತಿದ್ದೇನೆ ಚೆನ್ನಾಗಿ.
ಹಾಂ, ನಿಮ್ಮ ಕಡೆಯಿಂದ ಬಂದವ್ರಿಗೆಲ್ಲ ಚೆನ್ನಾಗಿ ಕಲಿಬೋದು ಅಂತ ಒಂದು ಮಾಹಿತಿ ಕೊಡ್ತೀರಾ?
ಮತ್ತು ಹಾಂ, ಮಾಹಿತಿ ಕೊಡ್ತೇವೆ.
ಓಕೆ.
ಚೆನ್ನಾಗಿ ನೀನು ಬರುವವರೆಗೆ ಇಲ್ಲಿ ಚೆನ್ನಾಗಿ ಕಲಿಬೋದು, ಒಳ್ಳೆಯ ವ್ಯವಸ್ಥೆ ಇದೆ, ಒಳ್ಳೆ ತಂಪಾದ ವಾತಾವರಣ ಇದೆ, ಚೆನ್ನಾಗಿದೆ.
ಹಾಂ, ವಾತಾವರಣ ಚೆನ್ನಾಗಿದೆ. ಹಾಂ, ಆಸಕ್ತಿ ಖುಷಿ ಆಗುತ್ತೆ.
ನಮಗೆ ಒಂದು ಕಲೀಲಿಕ್ಕೆ ಒಂದು ಖುಷಿ ಆಗ್ತದೆ.
Okay, thank you sir.
ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇದು ಎಲ್ ರಿವರ್ಸು ತರಬೇತಿ ನಡೀತಾ ಇದೆ. ಇದುವರೆಗೂ ವಿಡಿಯೋನ ನೀವೇನೇ ಗಮನಿಸಿದ್ದೀರಾ. ಹಾಗೆ ಇಲ್ಲಿ ತರಬೇತಿನ ಪಡಿತಾ ಇರೋರ ಬಗ್ಗೆ ಅಭಿಪ್ರಾಯಗಳನ್ನೂ ಕೂಡ ನೀವು ಕೇಳಿದ್ದೀರಾ. ಇಲ್ಲಿ ಊಟದ ವ್ಯವಸ್ಥೆ ಹಾಗೂ ವಸತಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಂತೇಳಿ ಎಲ್ಲ ಕಡೆಯಿಂದನೂ ಒಳ್ಳೆಯ ಅಭಿಪ್ರಾಯಗಳು ಬರ್ತಾ ಇದೆ. ಎಲ್ಲರೂ ಕೂಡ ಒಳ್ಳೆಯ ಒಪಿನಿಯನ್ನೇ ಕೊಡ್ತಾ ಇದ್ದಾರೆ. ಮತ್ತು ತರಬೇತಿ ಕೂಡ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಅಭಿಪ್ರಾಯಗಳು ತುಂಬ ಚೆನ್ನಾಗಿ ಬರ್ತಾ ಇದೆ.
ಹಾಗಾಗಿ ಚಾಲಕ ಮಿತ್ರರು ಈ ಸುವರ್ಣಾವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದುವರೆಗೂ ವಿಡಿಯೋನ ನೋಡಿದ್ದೀರಾ. ಎಲ್ಲ ವಿಡಿಯೋದಲ್ಲಿ ಅವರ ಸ್ವಂತ ಅಭಿಪ್ರಾಯಗಳೇ ಆಗಿರುತ್ತೆ. ಮತ್ತು ತುಂಬ ಜನ ಕಮೆಂಟ್ಸ್ನ ಮಾಡ್ತಾ ಇದ್ದೀರಾ ಇವಾಗಲೂ ಕೂಡ. ಟ್ರ್ಯಾಕ್ ಆಗಿರ್ಬೋದು, ಪೋಲ್ ಆಗಿರ್ಬೋದು, ಅಳತೆನಲ್ಲಿ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಯಾವುದೇ ಥರದ್ದು ಡಿಫ್ರೆನ್ಸ್ ಇಲ್ಲ. ಹಾಸನ ಇರ್ಬೋದು, ಮಳವಳ್ಳಿ ಇರ್ಬೋದು, ಹುಮ್ನಾಬಾದ್ ಇರ್ಬೋದು, ಎಲ್ಲ ಈ ಮೂರೂ ಕೂಡ ಒಂದೇ ಸೇಮ್ ಅಳತೆನಲ್ಲಿ ಇರುತ್ತೆ. ಪೋಲ್ ಆಗಿರ್ಬೋದು, ಟ್ರ್ಯಾಕ್ ಆಗಿರ್ಬೋದು, ಎಲ್ಲ ಸೇಮ್ ಅಳತೆನಲ್ಲೇ ಇರುತ್ತೆ ಇದು. ಮತ್ತು ಚಾಲಕ ಮಿತ್ರರಿಗೆ ಇದೊಂದು ಸುವರ್ಣಾವಕಾಶ ಆಗಿರುತ್ತೆ. ಯಾರಿಗೆಲ್ಲ ಚಾಲಕರಾಗಿ ಕೆಲಸ ನಿರ್ವಹಿಸಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರ್ತೀರ, ತುಂಬ ಜನ ಇದ್ದೀರಾ ಚಾಲಕರಾಗಬೇಕು ಅಂತ ಭಾಳ ಕನ್ಸು ಕಾಣ್ತಾ ಇರ್ತೀರ, ಅಂಥವ್ರಿಗೊಂದು ಇದು ಸುವರ್ಣಾವಕಾಶ ಆಗಿರುತ್ತೆ. ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಜನನ ನಾನು ಇಂಟ್ರ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ, ಅದು ಮಾಡೋಕ್ಕಾಗಿಲ್ಲ, ಕಾರಣ ಇಷ್ಟೇ. ಮತ್ತು ಇಲ್ಲಿಂದ ಪಾಸಾಗಿ ಹೋಗಿರೋರನ್ನ ನಾನು ಇಂಟ್ರ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ. ನನ್ನ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವ್ರನ್ನ ನಾನು ಇಂಟ್ರ್ಯೂ ಮಾಡೋದಕ್ಕಾಗಿಲ್ಲ. ಆದರೂ ಕೂಡ ನಿಮಗೋಸ್ಕರ ನಿಮಗೆ ತಿಳಿಸ್ಬೇಕು ಅಂತ ಹೇಳಿದ್ದೆ, ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಮೂರು ಜನರದ್ದು ಮಾರ್ಕ್ಸ್ ಕಾರ್ಡನ್ನು ನಾನು ದೂರವಾಣಿ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರದ್ದು ಮಾರ್ಕ್ಸ್ ಕಾರ್ಡನ್ನು ತೊಗೊಂಡಿರ್ತೀನಿ. ಅವರು ಎಷ್ಟೆಷ್ಟು ಮಾರ್ಕ್ಸ್ ಕಾರ್ಡ್ ತೊಗೊಂಡಿದ್ದಾರೆ ಅನ್ನೋದು ಕೂಡ ಮತ್ತೆ ನಾನು ಇಲ್ಲಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅವ್ರ ಮಾರ್ಕ್ಸ್ ಕಾರ್ಡನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಆ ಪರೀಕ್ಷೆಯಲ್ಲಿ ಪಾಸ್ ಆಗಿರ್ತಕ್ಕಂಥವ್ರನ್ನ ಮಾರ್ಕ್ಸ್ ಕಾರ್ಡನ್ನು ನಾನು ನೆಕ್ಸ್ಟು ಇದೇ ವಿಡಿಯೋದಲ್ಲೇ ಮುಂದೆ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ನೀವು ನೋಡ್ಬೋದಾಗಿರುತ್ತೆ. ಸುನಿಲ್ ಕುಮಾರ್ ಅಂಥೇಳಿ ಅವರು ಐವತ್ತಕ್ಕೆ ನಲವತ್ತಾರು ಮಾರ್ಕ್ಸ್ನ ತಗೊಂಡಿದ್ದಾರೆ. ಮತ್ತು ನಾಗವರ್ಧನ್ ಅಂತೇಳಿ ಅವರು ಕೂಡ ಐವತ್ತಕ್ಕೆ ನಲವತ್ತೆಂಟು ಮಾರ್ಕ್ಸನ್ನು ತಗೊಂಡು ಪಾಸಾಗಿರ್ತಾರೆ. ಮಲ್ಲಪ್ಪ ಅಂತೇಳಿ ಅವರು ಕೂಡ ಐವತ್ತಕ್ಕೆ ನಲವತ್ತೆಂಟು ಮಾರ್ಕ್ಸ್ನ ತಗೊಂಡಿರ್ತಾರೆ. ಇವರೆಲ್ಲರೂ ಮಾರ್ಕ್ಸ್ ಕಾರ್ಡನ್ನ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಇದು ನಿಮಗೆ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಟ್ರ್ಯಾಕ್ ಟ್ರೈನಿಂಗಲ್ಲಿ ಪಾಸ್ ಆಗಿದ್ದೀರಾ ಅವರೆಲ್ಲರಿಗೂ ಕೂಡ Hema's Putta Prapancha ಯೂಟ್ಯೂಬ್ ಕಡೆಯಿಂದ, ನನ್ನ ಕಡೆಯಿಂದ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ನ ನಾನು ತಿಳಿಸ್ತಾ ಇದ್ದೀನಿ. ನನ್ನಿಂದ ಇಷ್ಟೂ ತುಂಬ ಜನ ಇದ್ದಾರೆ, ಬಟ್ ನಾನು ಸದ್ಯಕ್ಕೆ ಇಷ್ಟು ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ಇಷ್ಟು ಜನರದ್ದು ಮಾತ್ರ ನಾನು ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಮುಂದೆ ನೆಕ್ಸ್ಟು ಅಲ್ಲಿ ಪಾಸಾಗಿರೋರನ್ನ ನೇರವಾಗಿ ಸಂಪರ್ಕ ಮಾಡಿ ಅವ್ರದ್ದು ಇಂಟ್ರೂನ ಕೂಡ ನಾನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಸದ್ಯಕ್ಕೆ ನನ್ನಿಂದ ಆಗಿದ್ದು ಇಷ್ಟೇನೆ. ಕಾರಣ ಇಷ್ಟೇ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ಹೋಗಿ ಅವ್ರ ಹತ್ರ ಮಾತಾಡೋಕ್ಕಾಗಿಲ್ಲ. ಎಷ್ಟು ಸಾಧ್ಯ ಆಗಿದೆಯೋ ಅಷ್ಟೂ ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ ನಾನು ಪ್ರಯತ್ನ ಪಟ್ಟಿರ್ತೀನಿ. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, thank you, thank you for watching. Bye bye. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. Take care.